ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ನಾನೀಗ ವೃಷಭ ರಾಶಿಯ ಭವಿಷ್ಯವಾಣಿ ನವೆಂಬರ್ ತಿಂಗಳಲ್ಲಿ 4/11/2019 ಗುರು ವೃಷಿಕ ರಾಶಿಯಿಂದ ಧನಸ್ಸು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಷಭ ರಾಶಿಯಲ್ಲಿ ಯಾರ್ಯಾರು ಜಾತಕರು ಜನ್ಮ ಪಡೆದಿದ್ದೀರಿ, ಇವರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲ ಸಿಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಅಂದರೆ ಗುರು ಗೌರವಂ ಧನಂ ಪುತ್ರಂ ಅಂತ ಹೇಳಲಾಗುತ್ತೆ. ಗುರುಗ್ರಹ ಶುಭವಾಗಿದ್ದರೆ ಜಾತಕರಿಗೆ ಅತ್ಯಂತ ಶುಭ ಕಾರ್ಯಗಳಾಗುತ್ತೆ. ಬಹಳ ಮುಖ್ಯವಾಗಿರುವಂಥದ್ದು ಅವಿವಾಹಿತರಿಗೆ ವಿವಾಹ ಆಗುವಂತಹ ಯೋಗಗಳು ಈ ಗುರು ಸಂಚಾರದಿಂದ ಸಿಗುತ್ತೆ. ಯಾವ ಜಾತಕದವರು ಸಿಗುತ್ತೆ? ಈಗ ವೃಷಭ ರಾಶಿಯವರಿಗೆ ನಾನು ಹೇಳ್ತಾ ಇದ್ದೀನಿ ಭವಿಷ್ಯ. ಯಾಕೆಂದರೆ 4/11/2019 ಗುರುಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಇದು 20/11/2020ರವರೆಗೂ ಗುರುಗ್ರಹ ತನ್ನ ಸ್ವಕ್ಷೇತ್ರದಲ್ಲಿ, ಅಂದರೆ ಧನಸ್ಸು ರಾಶಿಯ ಅಧಿಪತಿಯೇ ಗುರುಗ್ರಹ. ಈ ಗುರುಗ್ರಹವು ಧನಸ್ಸು ರಾಶಿಯಲ್ಲೇ ಒಂದು ವರ್ಷ ಸ್ಥಿತನಾಗುವುದರಿಂದ ಗುರುವಿನ ಫಲ ವೃಷಭ ರಾಶಿಯ ಜಾತಕದವರಿಗೆ ಸಂಚಾರದ ಫಲ ಏನೇನು ಫಲ ಸಿಗುತ್ತೆ. ಯಾಕೆ ಅಂದರೆ ನಾನು ಆಗಲೇ ಹೇಳಿದಾಗೆ ಗುರು ಅಂದರೆ ಗೌರವ ಹೆಚ್ಚಾಗುವಂಥದ್ದು. ಎಲ್ಲ ಗ್ರಹಗಳಲ್ಲೂ ಅತ್ಯಂತ ಶುಭ ಗ್ರಹ ಅಂದರೆ ಗುರುಗ್ರಹ, ಅದರ ನೆಕ್ಸ್ಟ್ ಗ್ರಹ ಅಂದರೆ ಶುಕ್ರಗ್ರಹ. ಆದ್ದರಿಂದ ಈ ಗುರುಗ್ರಹದ ಸಂಚಾರದ ಆಧಾರದ ಮೇಲೆ ನಾನು ನಿಮಗೆ ಭವಿಷ್ಯವನ್ನು ತಿಳಿಸ್ತೀನಿ. ಬೇರೆ ಯಾವುದೇ ಗ್ರಹಗಳನ್ನು ನಾನು ಸಂಚಾರ ತಗೊತಾ ಇಲ್ಲ. ಗುರುಗ್ರಹ ಒಂದು ವರ್ಷ ಸಂಚಾರ ಆಗ್ತಾ ಇರೋದ್ರಿಂದ 20/11/2020ರವರೆಗೂ, ಅಂದರೆ ಈಗ 4/11/2019ರಿಂದ ಈ ಗುರು ಸಂಚಾರದ ಪ್ರಭಾವ ಯಾರ್ಯಾರು ವೃಷಭ ರಾಶಿಯ ಜಾತಕರಿದ್ದೀರಿ ಅವ್ರಿಗೇನು ಫಲ ಸಿಗುತ್ತೆ. ಯಾಕೆಂದರೆ ಗುರುಗ್ರಹ ಗುರುಬಲ ಇದ್ದರೆ ಮನೆ ಕಟ್ಟಕ್ಕಾಗದೇ ಇರೋರು ಮನೆ ಕಟ್ತಾರೆ, ವಿವಾಹ ಅವಿವಾಹಿತರಿಗೆ ವಿವಾಹಗಳಾಗುತ್ತೆ. ಇವೆಲ್ಲ ಯೋಗಗಳು ಗುರುಬಲದಿಂದ ಬರುತ್ತೆ. ಆದರೆ ಈಗ ವೃಷಭ ರಾಶಿಯವರಿಗೆ ಗುರುಬಲ ಕಳ್ಕೊತಾ ಇದ್ದೀರಾ. ಯಾಕೆಂದರೆ ಗುರು ಅಷ್ಟಮ ಸ್ಥಾನಕ್ಕೆ ನಿಮ್ಮ ರಾಶಿಯಿಂದ ಸಪ್ತಮದಿಂದ ಅಷ್ಟಮಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಒಳ್ಳೊಳ್ಳೆ ಕೆಲಸಗಳಿಗೆ ನೀವೇನು ಮಾಡ್ತೀರಿ, ಈ ಒಂದು ವರ್ಷ ಹಣ ವೆಚ್ಚ ಮಾಡುತ್ತೀರಿ. ಅಂದರೆ ಒಳ್ಳೆ ಕರ್ಮಕ್ಕೋಸ್ಕರ ಹಣ ವೆಚ್ಚ ಆದ್ರೂ ಅದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸಾಲಗಳು ನಿಮಗಿದ್ದರೆ ಆ ಸಾಲಗಳೆಲ್ಲ ತೀರಿಸುವಂತಹ ಸಮಯ ಬರುತ್ತೆ. ಯಾಕೆಂದರೆ ಕೆಲವರು ಸಾಲದಲ್ಲಿ ಸಾಲ ತೀರ್ಸೋಕ್ಕಾಗದೆ ಒದ್ದಾಡ್ತಿರ್ತೀರಿ. ಅಂಥವ್ರಿಗೆ ಸಾಲಗಳಿದ್ದರೆ ಅದೆಲ್ಲ ಸಾಲಗಳು ತೀರಿಸುವಂತಹ ಶಕ್ತಿ. ಎಷ್ಟೇ ಲಾಭ ಬಂದರೂ ಏನಾಗುತ್ತೆ, ವೆಚ್ಚ. ಎಷ್ಟೇ ಲಾಭ ಬಂದರೂ ವೆಚ್ಚವಾಗುತ್ತದೆ. ತಾಯಿ ಅಥವಾ ತಾಯಿಯ ಸಂಬಂಧ ಕಡೆಯಿಂದ ನಿಮಗೇನಾಗುತ್ತೆ, ಹಣ ಲಾಭ ಆಗುತ್ತದೆ, ಧನ ಲಾಭ ಆಗುತ್ತೆ. ತಾಯಿ ಇರ್ಬೋದು, ತಾಯಿ ಸಮಾನವಾಗಿರುವಂತಹವರು ಯಾರೇ ಆಗಿದ್ದರೂ ಅವರಿಂದ ನಿಮಗೆ ಧನ ಲಾಭ ಆಗುವಂಥದ್ದು. ಪವಿತ್ರ ಯಾತ್ರಾ ಸ್ಥಳಗಳನ್ನು ಸಂದರ್ಶಿಸುತ್ತೀರಿ. ತುಂಬ ದಿವಸದಿಂದ ಆಸೆಗಳಿರುತ್ತೆ, ಕಾಶಿ ನೋಡಬೇಕು, ಹೀಗೆ ಒಳ್ಳೊಳ್ಳೆ ಪವಿತ್ರ ಸ್ಥಾನಗಳನ್ನ ನೋಡಬೇಕು ಅಂತ ಆ ಆಸೆಗಳು ನಿಮಗೆ ಈಡೇರುತ್ತೆ. ಭೂಮಿ ಮತ್ತು ಖರೀದಿ, ಭೂಮಿ ಅಥವಾ ಮನೆ ಖರೀದಿ ಮಾಡಬೇಕು ಅಂದರೆ ಅದರಲ್ಲಿ ಅನೇಕ ವಿಘ್ನಗಳು ಉತ್ಪತ್ತಿಯಾಗುತ್ತೆ. ಎಚ್ಚರವನ್ನು ಈ ವರ್ಷ ನೀವು ವಹಿಸಬೇಕು. ಎಷ್ಟನೇ ತಾರೀಕಿಂದ? 4/11/2019ರಿಂದ 20/11/2020ರವರೆಗೆ ಒಂದು ವರ್ಷದ ಭವಿಷ್ಯ ಇದು. ಯಾಕೆಂದರೆ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷ ಸಂಚಾರ ಮಾಡೋದ್ರಿಂದ ನಾನು ಈ ಫಲಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಇದೆ ಅದನ್ನು ಒತ್ತಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಲವರು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪೋದಿಲ್ಲ. ನಿಮಗೆ ಬೇಗ ಬಂದು ತಲುಪಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದು ಪಕ್ಕದಲ್ಲೇ ಗಂಟೆ ಥರ ಇದೆ, ಆ ನೋಟಿಫಿಕೇಷನ್ ಬೆಲ್ನ ಒತ್ತಿ. ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಚಾರ ಆಗಿದೆ. ನೀವು ನಿಮ್ಮ ಸ್ನೇಹಿತರಿಗೂ ಸಹಾಯ ಮಾಡುವಂತಹ ಮನೋಭಾವ ಇರುವಂಥವರು, ಉಪಕಾರ ಮಾಡುವಂಥವರು. ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲೆಲ್ಲ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ಶೇರ್ ಮಾಡಿ. ಈ ವರ್ಷ ಅಂದರೆ 11ನೇ ತಾರೀಕು 4ನೇ ತಾರೀಕು ಈ ವರ್ಷದಿಂದ 20/11/2020ವರೆಗೂ ಜಾತಕರಿಗೆ, ಯಾರು ವೃಷಭ ರಾಶಿಯ ಜಾತಕರಿಗೆ ಕಳ್ಳರಿಂದ ಅಪಾಯ, ಏನಾದರೂ ಕಳ್ಕೊಳ್ಳುವಂಥ ಪರಿಸ್ಥಿತಿಗಳು ಬರುತ್ತೆ. ನೀವು ಹಣ ಕಳ್ಕೊಬೋದು. ಅದಕ್ಕೆ ಮನೆ ಬೀಗ ಹಾಕಬೇಕಾದ್ರೆ ದುಡ್ಡು ಕ್ಲೀನಾಗಿ ಇಟ್ಕೋಬೇಕು. ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಎಚ್ಚರಿಕೆಯನ್ನು ನೀವು ವಹಿಸಬೇಕು. ಸರ್ಕಾರದ ಅಧಿಕಾರಿಗಳು ಮತ್ತು ಬೆಂಕಿಯಿಂದ ಅಪಾಯವಾಗುವ ಸಂಭವ. ಸರ್ಕಾರದಲ್ಲಿ ಯಾರ್ಯಾರು ಎಂಪ್ಲಾಯೀಸ್ ಇದ್ದೀರಿ ಅವರು ಸ್ವಲ್ಪ ಜಾಸ್ತಿ ಟೆನ್ಷನ್ಸ್ ಇರುತ್ತೆ. ಯಾಕೆಂದರೆ ಗೌರ್ಮೆಂಟಲ್ಲಿ ಕೆಲಸ ಮಾಡುವಂಥವ್ರಿಗೆ ನಿಮ್ಮ ಮೇಲಾಧಿಕಾರಿಗಳಿಂದ ನಿಮಗೆ ಕಿರುಕುಳ ಅನುಕೂಲಗಳಾಗುವಂಥ ಸಂಭವ, ಅನಾರೋಗ್ಯ, ಹೆಲ್ತ್ ಪ್ರಾಬ್ಲಮ್ ಆಗುವಂಥದ್ದು, ಗೃಹ ನೀವು ಮನೆ ಇದ್ದರೆ ಅದನ್ನು ಬದಲಾವಣೆ ಮಾಡುವಂಥದ್ದು, ಬೇಡದ ಸ್ಥಳಗಳಿಗೆ ವರ್ಗ ಅಂದರೆ ಟ್ರಾನ್ಸ್ಫರ್, ನಿಮ್ಗೆ ಇಷ್ಟನೇ ಇರಲ್ಲ. ನೀವೇನೋ ಟೀಚರ್ಸ್ಗಳಾಗಿದ್ದರೆ ಎಲ್ಲೋ ಒಂದು ಹಳ್ಳಿಲ್ಲೋ ಅಥವಾ ಬೇರೆ ಜಿಲ್ಲೆಯಲ್ಲೋ ಬೇರೆ ಸ್ಟೇಟಲ್ಲೋ ಬೇಕಾಗದಿರೋಂಥ ಜಾಗದಲ್ಲಿ ಟ್ರಾನ್ಸ್ಫರ್ಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಎಚ್ಚರ, ಸಂಕಟ, ಧನ ನಷ್ಟ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ ಗುರುಬಲ ವೃಷಭ ರಾಶಿಯವರು ನೀವು ಕಳ್ಕೊತಾ ಇದ್ದೀರಾ. ಈಗ ನಿಮಗೆ ಗುರುಬಲ ಇಲ್ಲ, ಆದರೆ ನೀವು ಪ್ರತಿ ಮಾಸ ಭವಿಷ್ಯ ಕೇಳಬೇಕು. ಯಾಕೆಂದರೆ ಬೇರೆ ಬೇರೆ ಗ್ರಹಗಳು ನಿಮಗೆ ಶುಭ ಫಲನೂ ಕೊಡ್ಬೋದು. ಪ್ರತಿ ತಿಂಗಳು ನಾನು ಮಾಸ ಭವಿಷ್ಯ ಆಗ್ತಾ ಹೋಗ್ತೀನಿ. ಆ ಮಾಸ ಭವಿಷ್ಯದಲ್ಲಿ ಬೇರೆ ಗ್ರಹಗಳು, ಈಗ ಮಂಗಳ ಗ್ರಹ, ಬುಧ ಗ್ರಹ, ರವಿ ಗ್ರಹ, ಶುಕ್ರ ಗ್ರಹ, ಹೀಗೆ ಆ ಬೇರೆ ಗ್ರಹಗಳ ಸಂಚಾರದಿಂದ ನಿಮಗೆ ಬೇರೆ ಬೇರೆ ಶುಭ ಫಲಗಳು ಏನು ಸಿಗುತ್ತೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ಒಂದೇ ಒಂದು ಗ್ರಹ, ಅದು ಗುರುಗ್ರಹ. ಯಾಕೆಂದರೆ ಗುರುಗ್ರಹ ಅಷ್ಟಮದಲ್ಲಿದ್ದು ದ್ವಾದಶ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ಮತ್ತು ದ್ವಿತೀಯ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ಮತ್ತು ಚತುರ್ಥ ಸ್ಥಾನವನ್ನು ನಿಮ್ಮ ರಾಶಿಯಿಂದ ನೋಡ್ತಾ ಇರೋದ್ರಿಂದ ನಾನು ನಿಮಗೆ ಈ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಪತ್ನಿಗೆ ತೊಂದರೆ, ನಿಮ್ಮ ತಂದೆಗೆ ಅನಾರೋಗ್ಯ ಆಗುವಂಥದ್ದು, ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ ನಿಮ್ಮ ತಂದೆಯ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಸ್ಥಿರಾಸ್ತಿ ಅಥವಾ ಚಿನ್ನದಿಂದ ನಷ್ಟ. ಸ್ಥಿರ ಅಂದರೆ ಮೂವ್ ಆಗದೆ ಇರುವಂತಹ ವಸ್ತುಗಳು, ಅಂದರೆ ವಾಹನ ಅಂತಲ್ಲ, ವಾಹನ ಅಂದರೆ ಚರ. ಇದು ಸ್ಥಿರ ಅಂದರೆ ಭೂಮಿ ಇರ್ಬೋದು, ನಿಮ್ಮ ಮನೆ ಇರ್ಬೋದು ಅಂತ ಇಮ್ಮೂವಬಲ್ ಪ್ರಾಪರ್ಟಿಯಿಂದ ನಿಮಗೇನಾದರೂ ನಷ್ಟ ಆಗುವಂಥ ಸಾಧ್ಯತೆ. ಚಿನ್ನದ ವ್ಯಾಪಾರಿಗಳಿಗೆ ಅಥವಾ ಚಿನ್ನ ಇಟ್ಕೊಂಡಿರೋರಿಗೆ ಚಿನ್ನದಿಂದ ನಷ್ಟ ಆಗುವಂಥದ್ದು, ಅಪಮಾನಗಳಾಗುವಂಥ ಸಂಭವ, ಅನೇಕ ಕಷ್ಟಗಳು ಬರುವಂಥ ಸಂಭವ. ಯಾರ್ಯಾರಿಗೆ ಕೋರ್ಟ್ ಕೇಸ್ಗಳಲ್ಲಿ ಕೇಸ್ನು ಹೋರಾಡ್ತಾ ಇದ್ದೀರಿ ಅವರಿಗೆ ಸೆರೆವಾಸವಾಗುವಂಥ ಸಂಭವ, ಅಪಘಾತಗಳಾಗುವಂತಹ ಸಂಭವ. ಎಚ್ಚರ. ವಾಹನವನ್ನು ನೀವು ಚಾಲನೆ ಮಾಡ್ತಿರ್ತೀರಿ, ಇವತ್ತೆಲ್ಲ ಕಡೆ ಟ್ರಾಫಿಕ್ ಜಾಸ್ತಿ ಆಗಿದೆ. ಈ ಟ್ರಾಫಿಕಲ್ಲಿ ನೀವು ವಾಹನ ಚಾಲನೆ ಮಾಡಬೇಕಾದ್ರೆ ತುಂಬ ಎಚ್ಚರದಿಂದ ನಿಮ್ಮ ವಾಹನವನ್ನು ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿ, ಭಗವಂತನನ್ನು ನೆನಪು ಮಾಡಿಕೊಂಡು ನೀವು ವಾಹನವನ್ನು ಚಲಾವಣೆ ಮಾಡಬೇಕು. ಯಾಕೆಂದರೆ ಗುರುಬಲ ಇಲ್ಲದೇ ಇರೋದ್ರಿಂದ ವೃಷಭ ರಾಶಿಯವರಿಗೆ ಅಪಘಾತಗಳಾಗುವಂತಹ ಸಂಭವ ಉಂಟು, ಹಾನಿಕರವಾದಂತಹ ಘಟನೆಗಳಾಗುವಂಥದ್ದು, ಅನಾವಶ್ಯಕ ಸಂಚಾರ, ಟ್ರಾವೆಲ್ ನಿಮಗೆ ಇಷ್ಟನೇ ಇರಲ್ಲ, ಆದರೂ ನೀವು ಯಾವುದೋ ಊರಿಗೆ ಹೋಗುವಂಥ ಪರಿಸ್ಥಿತಿಗಳು, ಅದರಿಂದ ಏನು ಲಾಭ ಬರದೇ ಇರುವಂಥದ್ದು, ದುಃಖಕರ ಪ್ರಯಾಣಗಳು, ಪ್ರಯಾಣದಲ್ಲಿ ದುಃಖ ಉತ್ಪತ್ತಿಯಾಗುವಂಥದ್ದು, ಸಂಕಷ್ಟಗಳು ಎದುರಾಗುವಂಥದ್ದು. ಅದಕ್ಕೆ ಜಾಸ್ತಿ ಈಗ ಗುರುಬಲ ಇಲ್ಲದೆ ಇರುವಂಥ ಸಮಯದಲ್ಲಿ ಜಾಸ್ತಿ ಟ್ರಾವೆಲನ್ನು ಮಾಡಬೇಡಿ ಅಂತ ನಾನು ಸಜೆಷನ್ ಕೊಡ್ತೀನಿ. ನೀವು ಪ್ರತಿ ಮಾಸ ಭವಿಷ್ಯವನ್ನು ತಿಳ್ಕೊತಾ ಇದ್ದರೆ ಆವಾಗ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಬೇರೆ ಗ್ರಹಗಳಿಂದ ಏನಾದರೂ ಶುಭ ಫಲಗಳು ಸಿಕ್ಕಿದಾಗ ಅದರ ಗುರು ಪ್ರಭಾವ ಕಡಿಮೆ ಆಗುತ್ತೆ. ಯಾಕೆಂದರೆ ಈಗ ವೃಷಭ ರಾಶಿಯವರಿಗೆ ಗುರುಬಲ ಕಡಿಮೆ ಆಗ್ತಾ ಇದೆ. 4/11/2019ರಿಂದ 20/11/2020ವರೆಗೂ ಈ ಗುರುಗ್ರಹ ಅನ್ನುವಂಥದ್ದು ವೃಶ್ಚಿಕ ರಾಶಿಯಿಂದ ತನ್ನ ಸ್ವಕ್ಷೇತ್ರಕ್ಕೆ ಧನುರ್ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನೀವು ಸ್ವಲ್ಪ ನಿಮ್ಮ ಪತ್ನಿಯ ಬಗ್ಗೆ ಮತ್ತು ಹಣಕಾಸಿನ ವಿಚಾರದ ಬಗ್ಗೆ, ವಾಹನ ಚಾಲನೆ ಮಾಡುವುದರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವೃಷಭ ರಾಶಿಯವರು ಮಾಡಬೇಕು, ಎಚ್ಚರಿಕೆಯನ್ನು ವಹಿಸಬೇಕು. ಎಷ್ಟೇ ಹಣ ಬಂದರೂ ಆ ಹಣವನ್ನು ಒಳ್ಳೆ ಕಾರ್ಯಗಳಿಗೆ ಉಪಯೋಗಕ್ಕೆ ಅನುಕೂಲ ಆಗುತ್ತೆ. ಆ ಧನ ಒಳ್ಳೆ ಕಾರ್ಯಕ್ಕೆ ನೀವು ಎಷ್ಟು ಉಪಯೋಗ ಮಾಡ್ತೀರಿ ಅಷ್ಟೇ ಹಣ ನಿಮಗೆ ವಾಪಸ್ಸಾಗಿ ರಿಟರ್ನ್ ಆಗಿ ಬರುತ್ತೆ. ಅದೇ ಕೆಟ್ಟ ಕಾರ್ಯಗಳಿಗೆ ಮಾಡಿದ್ರೆ ಅಷ್ಟೇ ರಿಟರ್ನ್, ಅಂದರೆ ಪಾಪ ಕರ್ಮಗಳು ನಿಮಗೆ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ವೃಷಭ ರಾಶಿಯವರು ಒಳ್ಳೆ ಕಾರ್ಯಗಳಿಗೆ ಹಣವನ್ನು ವೆಚ್ಚ ಮಾಡಿದ್ರೆ ನಿಮಗೆ ಆ ಹಣ ಮತ್ತೆ ವಾಪಸ್ ಬರುತ್ತೆ. ಅದಕ್ಕೆ ಭಾಳ ಈ ಒಂದು ವರ್ಷ ಗುರುಬಲ ಇಲ್ಲದೆ ಇರೋದ್ರಿಂದ, ಯಾಕೆಂದರೆ ಗುರುಬಲ ಇದ್ದರೆ ಅವಿವಾಹಿತರಿಗೆ ವಿವಾಹ ಆಗುತ್ತೆ. ಗುರು ಗೌರವಂ ಧನಂ ಪುತ್ರಂ, ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗುವಂಥದ್ದು ಇವೆಲ್ಲ ಇರುತ್ತೆ. ಆದರೆ ನಿಮಗೆ ಗುರುಬಲ ಇಲ್ಲ ವೃಷಭ ರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ನ ಒತ್ತಿ.